ಆರ್ ಸಿ ಬಿ ಬಗ್ಗೆ, ವಿರಾಟ್ ಕೊಹ್ಲಿ ಬಗ್ಗೆ ಕೆಟ್ಟ ಕೆಟ್ಟದಾಗಿ ರೂಮರ್ ಹಬ್ತಿರೋ ತಾಯಿ ಅಂತವ್ರಿಗೆ ಕುಷ್ಠರೋಗ ಕೊಟ್ಬಿಡವ.
ನೋಡಿ ಉರ್ಕೋತಿರೋರ್ಗೆಲ್ಲ ಕುಷ್ಠರೋಗ ಕೊಟ್ಬಿಡಪ್ಪ.
ಹ್ಮ್ ಹೇಳಿ. ಇಲ್ಲಿ ನೀರ್ ಕುಡಿತಿದ್ದೀರಾ, ಇಲ್ಲಿ ಅನ್ನ ತಿಂತಿದ್ದೀರಾ, ಋಣಿಯಾಗಿರಿ ಕರ್ನಾಟಕದವ್ರು. ಆರ್ ಸಿ ಬಿ ಫ್ಯಾನ್ಸ್ ಮುಂದಕ್ಕೆ ಮೂವ್ ಆಗ್ಬೇಕಷ್ಟೇ. Finally one kilometre trek completed. ಇಲ್ಲವರೇ ನೋಡಿ ನಮ್ಮ ಫ್ಯಾನ್ಸ್, ಇಲ್ಲೆಲ್ಲ ಆರ್ ಸಿ ಬಿ. ಬನ್ನಿ ಹೋಗೋಣ. ಚಾಮುಂಡಿ ಬೆಟ್ಟದಲ್ಲೂ ರಶ್ ಐತೆ, ಬಟ್ ಇಲ್ಲಿ ಏನು ಪ್ರಾಬ್ಲಮ್ ಐತಲ್ಲ ಯಾರಿಗೂ ಏನು. ಕಾರಣ ಇಷ್ಟೇ, ಅಲ್ಲಿ ಮ್ಯಾನೇಜ್ಮೆಂಟ್ ಆಗಿರ್ಬೋದು, ಗೌರ್ಮೆಂಟ್ ಆಗಿರ್ಬೋದು, ಕರೆಕ್ಟ್ ಆದ ಪ್ರಿಕಾಷನ್ ಮೆಜರ್ಸ್ ಮೆಜರ್ಸ್ ನ ತಗೊಳ್ದೇನೆ ಎಲ್ಲಾರನ್ನೂ ರಶ್ ಮಾಡಿಸಿದ್ರು. ಆ ರೀಸನ್ ಇಂದ ಹಂಗಾಯ್ತು. ಸೊ ಇಲ್ಲಿ ಎಲ್ಲಾ ತರ ಪ್ರಿಕಾಷನ್ಸ್ ನ ತಗೊಂಡು ಇಲ್ಲಿ ಬಿಡ್ತಾ ಇದ್ದಾರೆ, ಅದಕ್ಕೆ ಯಾರಿಗೂ ಏನು ತೊಂದರೆ ಆಯ್ತಾ ಇಲ್ಲ. ಆರ್ ಸಿ ಬಿ ಗೆಲುವನ್ನ ನೋಡಿ ತಡ್ಕೊಳಕ್ ಆಗದೆ ಆರ್ ಸಿ ಬಿ ಬಗ್ಗೆ, ವಿರಾಟ್ ಕೊಹ್ಲಿ ಬಗ್ಗೆ ಕೆಟ್ಟ ಕೆಟ್ಟದಾಗಿ ರೂಮರ್ ಹಬ್ತಿರೋ ಎಲ್ಲ ಬೇವರ್ಸಿ ಟಾಕ್ಸಿಕ್ ಫ್ಯಾನ್ಸ್ಗೂ ಹೇಳೋದೊಂದೇ, ತಾಯಿ ಅಂತವ್ರಿಗೆ ಕುಷ್ಠರೋಗ ಕೊಟ್ಬಿಡವ.
ದೇವ್ರೇ, ನಮ್ ಬೆಳವಣಿಗೆ ನೋಡಿ ಉರ್ಕೋತಿರೋರ್ಗೆಲ್ಲ ಕುಷ್ಠರೋಗ ಕೊಟ್ಬಿಡಪ್ಪ.
ಆರ್ ಸಿ ಬಿ ಬಗ್ಗೆ, ಹಾಗೆ ಆರ್ ಸಿ ಬಿ ಫ್ಯಾನ್ಸ್ ಬಗ್ಗೆ, ವಿರಾಟ್ ಕೊಹ್ಲಿ ಬಗ್ಗೆ, ನೀವು ಕಪ್ ಗೆದ್ದಿರೋದ್ರಿಂದಾನೇ ಈ ತರ ಹನ್ನೊಂದು ಜನರದ್ದು ಮಾರಣ ಹೋಮ ಆಗಿರೋದಂತ ಹೇಳೋ ಅನ್ಎಜುಕೇಟೆಡ್ ಫ್ಯಾನ್ಸ್ಗೆ ಹೇಳೋದೊಂದೇ. ಸೊ ಇಲ್ಲಿ ನೋಡಿ, ಹಿಂದೇನು ಫ್ಯಾನ್ಸ್ ಲೈನ್ ಐತೆ, ಪ್ರಾಪರ್ ಕ್ಯೂ ಐತೆ. ಸೊ ಅಲ್ಲಾಗಿದ್ದು ದೊಂಬಿ. ಸೊ ಇವರು ಗೌರ್ಮೆಂಟ್ ಅವರು ಪೆರೇಡ್ ನಡೆಸ್ತಿಲ್ಲ, ಬದಲಾಗಿ ಅವ್ರು ಫ್ಯಾಮಿಲಿ ಫಂಕ್ಷನ್ ಮಾಡ್ಕೊಂಡ್ರು. ಸೊ ಎಲ್ಲೆಲ್ಲೋ ಆರ್ ಸಿ ಬಿ ಫ್ಯಾನ್ಸ್ ಅವರೇ. ರೀಸನ್ ಇಷ್ಟೇ, ಲಾಯಲ್ಟಿ. ಅವ್ರ ಫ್ಯಾನ್ ಬೇಸ್ನ ನಿಮ್ಮ ಕೈಲಿ ತಡ್ಕೊಳಕ್ಕಾಗಿಲ್ಲ. ಸೊ ನಿಮ್ಮ ಒಂದು ಫ್ಯಾಮಿಲಿ ಫಂಕ್ಷನ್ ಮಾಡ್ಕೊಳಕ್ಕೋಸ್ಕರ ಹನ್ನೊಂದು ಜನರದ್ದು ಏನು ಮಾರಣ ಹೋಮ ಮಾಡಿದ್ರಿ, ಅದನ್ನ ಒಂದು ನಿಷ್ಠಾವಂತ, ಜೈ ಆರ್ ಸಿ ಬಿ. ಸೊ ನಿಷ್ಠಾವಂತ ಅಧಿಕಾರಿಯಾದ ದಯಾನಂದ್ ಸರ್, ಸೊ ಅವ್ರನ್ನ ದಯಾನಂದ್ ಸರ್ ಬಗ್ಗೆ ಹೇಳಕ್ಕೆ ಮಾತೇ ಸಾಲಲ್ಲ. ಯಾಕಂದ್ರೆ ಒನ್ಸ್ ಅಪಾನ್ ಅ ಟೈಮ್ ಮೈಸೂರು ದಸರಾನ ಎಷ್ಟು ಲಕ್ಸುರಿಯಾಗಿ ವೈ ವೈ ಏನದು ಐಷಾರಾಮಿಯಾಗಿ ನಡ್ಸ್ಕೊಟ್ಟಿದ್ರು. ಸೊ ತಾವು ಮಾಡಿರೋ ತಪ್ಪನ್ನ ಮುಚ್ಚಾಕಕ್ಕೋಸ್ಕರ ಒಬ್ರು ಒಳ್ಳೆ ವ್ಯಕ್ತಿನ ಬಲಿಪಶು ಮಾಡಿದ್ದಾರೆ. So we stand with you sir, Dayal sir, ನಮಗೆ ನೀವೇನು ಅಂತ ಗೊತ್ತು. ಸೊ ಹೇಳೋದು ಮರ್ತೆ, ಸೊ ಯಾರ್ಯಾರು ಆರ್ ಸಿ ಬಿ ಗೆದ್ದಿರೋದನ್ನ ತಡ್ಕೊಳಕ್ಕಾಗದೆ ಏನೇನು ಕಪ್ ಗೆದ್ದಿರೋದ್ರಿಂದ ಹಿಂಗೆಲ್ಲ ಆಗಿರೋದು, ಹಾಗೆ ಕಪ್ ಗೆದ್ದಿರೋದ್ ರೀಸನ್ನಿಂದನೇ ಈ ಥರ ಆಗಿರೋದು ಅಂತ ಏನೇ ಟಾಕ್ಸಿಸಿಟಿ ಸ್ಪ್ರೆಡ್ ಮಾಡ್ತಾ ಇದ್ದೀರಲ್ಲ, ನಿಮಗೆ ಆ ಹನ್ನೊಂದು ಜನರು ಸತ್ತಿರೋ ಸಾವಿಗೆ ನೀವು ನ್ಯಾಯ ಕೇಳ್ತಾ ಇಲ್ಲ, ಬದಲಾಗಿ ಖುಷಿ ಪಡ್ತಾ ಇದ್ದೀರಾ, ಟಾಕ್ಸಿಸಿಟಿಯಾಗಿ ಇಷ್ಟಪಡ್ತಾ ಇದ್ದೀರಾ. ಸೊ ಹೆಂಗೂ ಇಷ್ಟು ದಿನ ಕಪ್ ಗೆದ್ದಿರ್ಲಿಲ್ಲ, ಸೊ ಇವಾಗ ಒಂದು ರೀಸನ್ ಸಿಕ್ತು. ಸೊ ಅದನ್ನೇ ಇಟ್ಕೊಂಡು ಏನೋ ಆರ್ ಸಿ ಬಿ ಫ್ಯಾನ್ಸ್ನ, ಆರ್ ಸಿ ಬಿ ಟೀಮ್ನ ಕೆಳಕ್ಕಿಳಿಬೇಕು ಅಂತ ಏನೋ ಒಂದು ಟ್ರೈ ಮಾಡ್ತಿದ್ದೀರಾ. ಬಟ್ ಓವರ್ ಆಲ್ ಆಗಿ ಹೇಳೋದೊಂದೇ, ಆರ್ ಸಿ ಬಿ ಫ್ಯಾಂಡಮ್ನ, ಫ್ಯಾನ್ ಬೇಸ್ನ ನಿಮ್ಮ ಕೈಲಿ ಬೀಟ್ ಮಾಡೋಕ್ಕಾಗೋದೇ ಇಲ್ಲ ಅಷ್ಟೇ.
ಸೊ ಸಿ ಎಸ್ ಕೆ ಫ್ಯಾನ್ಗಳಿಗೆ ಚಾಮುಂಡಿ ಬೆಟ್ಟಕ್ಕೆ ಬಂದರೆ ಬಜ್ಜಿ ಸಿಗುತ್ತೆ. ಸೊ ಬೇರೆ ಡಿಸ್ಟಿಕ್ಕಿಂದ ಬಂದು ಕನ್ನಡದವ್ರ ಬಗ್ಗೆ ಮಾತಾಡೋದ್ರ ಬದಲು ಕನ್ನಡದವ್ರಿಗೆ ಸಪೋರ್ಟ್ ಮಾಡಿ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಇಲ್ಲಿರೋ ಅಂಗಡಿಗಳಿಗೆ ಏನಾದ್ರು ಪರ್ಚೇಸ್ ಮಾಡಿ, ಯಾವ್ದಾದ್ರು ಒಳ್ಳೆ ಕೆಲಸ ಮಾಡಿ, ಕೆಟ್ಟ ಕೆಲಸ ಅಲ್ಲ. ಇಲ್ಲಿ ನೀರು ಕುಡಿತಿದ್ದೀರಾ, ಇಲ್ಲಿ ಅನ್ನ ತಿಂತಿದ್ದೀರಾ, ಋಣಿಯಾಗಿರಿ ಕರ್ನಾಟಕದವ್ರಿಗೆ. ಇಲ್ಲಿ ಬಂತು ಅಂದರೆ ಪ್ಲಾಸ್ಟಿಕ್ ಹಾಕಿ ನಮ್ಮ ಚಾಮುಂಡಿ ಬೆಟ್ಟನ ಆದಷ್ಟು ಕ್ಲೀನಾಗಿಡಿ, ಹಾಳು ಮಾಡಬೇಡಿ. ಟ್ರಿಪ್ ಬಂದು ಕೇದಾರ್ನಾಥ್. ಸೊ ಟ್ವೆಂಟಿಯತ್ತು ನನ್ನ ಟೀಮ್ ರೆಡಿ ಇದೆ ಕೇದಾರ್ನಾಥ್ಗೆ ಹೋಗೋಕ್ಕೆ. ಸೊ I hope ನನ್ನ ಪ್ರೀವಿಯಸ್ ಎಲ್ಲ ವೀಡಿಯೋಸ್ನು ಇಷ್ಟಪಟ್ಟಿದ್ದೀರಾ ಅಂತೀನಿ. ಸೊ ಇದು ಮೈಸೂರಿನ one of the adventurous way. So half trek and half bike ride ಈ ದಾರಿನ ತೋರಿಸ್ಕೊಟ್ಟಿದ್ದೀನಿ. ಹೇಳಪ್ಪ, ಪರವಾಗಿಲ್ಲ
ಓ ಹೆಣ್ಮಗು ಹೆಣ್ಮಗು ಓ ನಾನು.
ಹೇಳು ಹೇಳಪ್ಪ. ಒಬ್ರು ಆರ್ ಸಿ ಬಿ ಫ್ಯಾನ್ ಸಿಕ್ಕವ್ರೆ. ಹಾಂ ಹೇಳಿ.
ಈ ಸಲ ಕಪ್ ನಮ್ದು.
ಇಲ್ಲೂ ರಶ್ ಇದೆ, ಇಲ್ಲೂ ರಶ್ ಐತೆ, ಜನ ತುಂಬಿದ್ದಾರೆ. ಇಲ್ಲಿ ಬಿಡಿ, ತಿರುಪತಿಲಿ ಎಂತ ರಶ್ ಇರುತ್ತೆ, ಅಲ್ಲೂ ಜನ ಇರ್ತಾರೆ. ಸೊ ಫೇಲ್ಯೂರ್ ಆಗಿರೋದಕ್ಕೆ ರೀಸನ್ನು ಮ್ಯಾನೇಜ್ಮೆಂಟು ಮತ್ತೆ ಗೌರ್ಮೆಂಟ್ ಅವರು ತಗೊಳ್ದೇ ಇರೋ ಪ್ರಿಕಾಷನ್ ಮೆಜರ್ಸು. ಅದನ್ನ ಬಿಟ್ಕೊಂಡ್ರೆ ಆರ್ ಸಿ ಬಿ ಅವರಲ್ಲ. ಸೊ ಇಷ್ಟು ಹೇಳ್ ಹೇಳ್ತಾ ಇವತ್ತಿನ ವ್ಲಾಗ್ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಆರ್ ಸಿ ಬಿ. ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಇಷ್ಟಪಡ್ತೀನಿ. So fall follow for more contents, Madan Shaiva. Thank you, signing off.